ಭಯೋತ್ಪಾದನೆಯನ್ನು ಖಂಡಿಸಿ ಕೈಗೊಂಡ ಆಪರೇಷನ್ ಸಿಂಧೂರ್ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ನಮ್ಮ ಸೇನೆಗೆ ಗೌರವ ಸಲ್ಲಿಸಲು ಕುಮಟಾದ ಬಿಜೆಪಿ ಮಂಡಲವು ಪಟ್ಟಣದಲ್ಲಿ ಜಿಲ್ಲಾ ಮಟ್ಟದ ತಿರಂಗ ಯಾತ್ರೆಯನ್ನ ನಡೆಸಿತು. ಸಾವಿರಾರು ಜನರು ರಾಷ್ಟ್ರಧ್ವಜವನ್ನ ಹಿಡಿದು ಮೆರವಣಿಗೆಯಲ್ಲಿ ಸಾಗುವ ಮೂಲಕ ಸೈನಿಕರಿಗೆ ಗೌರವ ಸಲ್ಲಿಸಿದರು.
ಕುಮಟಾ ಪಟ್ಟಣದ ಮಾಸ್ತಿಕಟ್ಟೆ ಸರ್ಕಲ್ನಿಂದ ಆರಂಭವಾದ ಜಿಲ್ಲಾ ಮಟ್ಟದ ತಿರಂಗ ಯಾತ್ರೆಯು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ರಥ ಬೀದಿಯಲ್ಲಿರುವ ಗಾಂಧಿ ಚೌಕದಲ್ಲಿ ಸಮಾವೇಶಗೊಂಡಿತು. ಅಲ್ಲಿನ ಬಹಿರಂಗ ಸಮಾವೇಶದಲ್ಲಿ ಮಾತನಾಡಿದ ಖ್ಯಾತ ವಾಗ್ಮಿ ಆದರ್ಶ ಗೋಖಲೆಯವರು, ನಮ್ಮ ಭಾರತೀಯ ಸೇನೆ ಕೈಗೊಂಡ ಆಪರೇಷನ್ ಸಿಂಧೂರನಿಂದ ಪಾಕಿಸ್ತಾನ ನಡುಗಿ ಹೋಗಿದೆ. ನಮ್ಮ ಮತ್ತು ದೇಶದ ರಕ್ಷಣೆಗಾಗಿ ತಮ್ಮ ಪ್ರಾಣ ಪಣಕ್ಕಿಟ್ಟು ಹೋರಾಟ ನಡೆಸುವ ಸೈನಿಕರೇ ನಮ್ಮೆಲ್ಲರ ನಿಜವಾದ ಹೀರೋಗಳು. ಸಿನಿಮಾ ನಟರು, ಕ್ರಿಕೆಟಿಗರನ್ನ ಪೂಜಿಸುವ ಬದಲು ಇಂಥ ರಿಯಲ್ ಹೀರೋಗಳನ್ನ ಮನಪೂರ್ವಕವಾಗಿ ಗೌರವಿಸಬೇಕು ಎಂದು ಕರೆ ನೀಡಿದರು.
ಅಲ್ಲ, ನಮ್ಮ ಮಕ್ಕಳ ಹೀರೋಗಳಲ್ಲ. ನಮಗ್ ಯಾವಾಗ ಈ ಸೈನಿಕರ ನೆನಪಾಗತ್ತೆ ಅಂತಂದ್ರೆ, ಇನ್ನೊಂದ್ ಸರ್ತಿ ನಾವು ಕಾಶ್ಮೀರಕ್ಕೆ ಹೋದಾಗ ನಮ್ಮ ಪ್ಯಾಂಟ್ ಬಿಚ್ಚಿಸಿ ನಿನ್ನ ಧರ್ಮ ಯಾವುದು ಅಂತ ಕೇಳಿ ಗುಂಡು ಹೊಡೆಯುವವರೆಗೆ ನಮಗೆಲ್ರಿಗೂ ಕೂಡ ಈ ಬಾರಿ ಕಪ್ ಯಾರದ್ದು ಅನ್ನುವಂತಹ ಟೆನ್ಷನ್ ಅಷ್ಟೇ ಇರ್ತದೆ. ಹಾಗಾಗಬಾರದು. ಪ್ರತಿ ಬಾರಿ ಕೂಡ ಯೋಧರೇ ಈ ದೇಶದ ಸೈನಿಕರು ಅನ್ನುವಂಥದ್ದ ಜಾಗೃತಿಯನ್ನ, ಯೋಧರೇ ಈ ದೇಶದ ವೀರರು ಅನ್ನುವಂತಹ ಜಾಗೃತಿಯನ್ನ ನಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ನಾವುಗಳು ಮಾಡಿ ತೋರಿಸಬೇಕು, ಹೇಳಿಕೊಡ್ಬೇಕು ಅನ್ನುವಂಥದ್ದೇ ಆಪರೇಷನ್ ಸಿಂಧೂರದ ಅತ್ಯಂತ ಶ್ರೇಷ್ಠವಾಗಿರುವಂತಹ ಈ ಕಾರ್ಯಾಚರಣೆಯ ಅಂತಿಮವಾಗಿರುವಂತಹ ಉದ್ದೇಶ. ನಮ್ಮ ದೇಶದ ಸೈನಿಕರೇ ನಮ್ಮ ಹೀರೋಗಳು, ನಮ್ಮ ಪ್ರೇರಣೆ ಅನ್ನುವಂತಹ ಭಾವನೆಯನ್ನ ತುಂಬಿಸುವಂತಹ ಕಾರ್ಯವನ್ನ ಕುಮಟಾದಲ್ಲಿ ಸೇರಿರುವಂತಹ ನಾವುಗಳೆಲ್ಲರೂ ಕೂಡ ಮುಂದಿನ ದಿವಸಗಳಲ್ಲಿ ಮಾಡಿದಾಗ ಭಾರತಕ್ಕೆ ನಿಜವಾದ ಅರ್ಥದ ಗೆಲುವನ್ನ ನಾವು ನೀವುಗಳು ತಂದುಕೊಡೋದಕ್ಕೆ ಸಾಧ್ಯ ಆಗತ್ತೆ.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿ, ನಮ್ಮ ದೇಶದ ಗಡಿಯಲ್ಲಿ ಏನು ಭದ್ರತೆಯನ್ನು ವಹಿಸಬೇಕು ಅದನ್ನು ನಮ್ಮ ಸೇನೆ ವಹಿಸಿಕೊಂಡಿದೆ. ಆದರೆ ನಮ್ಮ ದೇಶದೊಳಗೆ ಇದ್ದು ಪಾಕಿಸ್ತಾನವನ್ನು ಬೆಂಬಲಿಸುವ ಮನಸ್ಥಿತಿಯವರಿಗೆ ಭಾರತ ಇದನ್ನು ಸಹಿಸುವುದಿಲ್ಲ ಎಂಬ ಎಚ್ಚರಿಕೆಯನ್ನು ನೀಡಬೇಕು. ಈ ಮೂಲಕ ನಾವು ಕೂಡ ರಾಷ್ಟ್ರಭಕ್ತರಾಗಿ ದೇಶದ ರಕ್ಷಣೆಗೆ ಮುಂದಾಗಬೇಕೆಂದು ಕರೆ ನೀಡಿದರು.
ಈ ದೇಶದ ಏಕತೆ ಅಖಂಡತೆಯನ್ನ ಕಾಪಾಡಬೇಕು ಅಂತ ಈ ದೇಶದ ಕೋಟಿ ಕೋಟಿ ಜನರನ್ನ ಅಪೇಕ್ಷೆಗಳನ್ನೆಲ್ಲವನ್ನು ಈಡೇರಿಸಿರುವಂತಹ ನಮ್ಮ ಭಾರತದ ವೀರ ಸೈನಿಕರಿಗೆ ನಾವೆಲ್ಲರೂ ನಮ್ಮ ಅಭಿನಂದನೆಯನ್ನು ಸಲ್ಲಿಸೋಣ, ಅಭಿನಂದನೆಯನ್ನು ಸಲ್ಲಿಸೋಣ. ಅವರಿಂದಾಗಿ ಆಪರೇಷನ್ ಸಿಂಧೂರ್ ಇವತ್ತು ಯಶಸ್ಸಾಗಿದೆ. ನಮ್ಮ ಮೂರು ಸೇನಾಪಡೆಗಳು ನಮ್ಮೆಲ್ಲರ ಈ ದೇಶದ ಅಷ್ಟೇ ಅಲ್ಲ, ಜಗತ್ತಿನ ನಿರೀಕ್ಷೆಯನ್ನ ಮೀರಿ ಪಾಕಿಸ್ತಾನದಲ್ಲಿರುವಂತಹ ಉಗ್ರಗಾಮಿ ತರಬೇತಿ ಕೇಂದ್ರಗಳನ್ನ ಧ್ವಂಸಗೊಳಿಸಿರೋದಷ್ಟೇ ಅಲ್ಲದೆ ಪಾಕಿಸ್ತಾನ ನೇರವಾಗಿ ಪರೋಕ್ಷವಾಗಿ ಭಯೋತ್ಪಾದಕತೆಯನ್ನ ಬೆಂಬಲಿಸಿದ್ರೆ, ಪ್ರೋತ್ಸಾಹಿಸಿದ್ರೆ ಭಾರತ ಸಹಿಸೋದಿಲ್ಲ. ಹಿಂದಿನ ಭಾರತ ಅಲ್ಲ ಇದು, ಇದು ಹೊಸ ಭಾರತ, ಸದೃಢ ಸಮೃದ್ಧ ಭಾರತ, ಸಶಕ್ತ ಭಾರತ ಇದು. ಇದನ್ನ ಭಯೋತ್ಪಾದಕತೆಯನ್ನ ಸಹಿಸೋದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಪಾಕಿಸ್ತಾನಕ್ಕೆ ಭಾರತ ನೀಡಿದೆ, ಭಾರತದ ಸೈನ್ಯ ನೀಡಿದೆ.
ಬಂಧುಗಳೇ, ನಾವು ಇವತ್ತು ನಮ್ಮ ವೀರ ನಮ್ಮ ಸೈನಿಕರಿಗೆ, ವೀರ ಸೈನಿಕರಿಗೆ ನಾವು ನಮ್ಮ ಕೃತಜ್ಞತೆಯನ್ನ, ಅಭಿನಂದನೆಯನ್ನ ಸಲ್ಲಿಸೋಣ. ನಮ್ಮ ಮಧ್ಯದಲ್ಲಿ ನಮ್ಮ ಮಾಜಿ ಸೈನಿಕರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಅವರ ಆ ರಕ್ತ ಕುದಿಯುವಂತ ಮಾತುಗಳನ್ನ ಅವರಿಂದ ಕೇಳಿದ್ರೆ ನಮಗೆ ಉತ್ಸಾಹ ಬರುತ್ತೆ, ಭಯೋತ್ಪಾದಕತೆ ವಿರುದ್ಧ ನಾವು ಹೋರಾಡಬೇಕು ಅಂತ. ಆ ಗಡಿಯಲ್ಲಿ ನಮ್ಮನ್ನ ಕಾಯ್ತಾ ಇರುವಂತ ಈ ಸೈನಿಕರಿಂದ ನಾವು ಭಾರತದಲ್ಲಿ ಈ ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇದ್ದೇವೆ. ಆಪರೇಷನ್ ಸಿಂಧೂರದ ಯಶಸ್ಸಿಗೆ ಇವತ್ತು ಜಗತ್ತು ಬೆರಗಾಗಿದೆ, ಜಗತ್ತು ಬೆರಗಾಗಿದೆ. ಭಾರತದ ಶಕ್ತಿ ಏನು ಅನ್ನೋದು ಗೊತ್ತಾಗಿದೆ. ಬಂಧುಗಳೇ, ಭಾರತ ಈಗ ಕಳೆದ 10-11 ವರ್ಷಗಳ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಈ ಅವಧಿಯಲ್ಲಿ ನಮ್ಮ ಸೈನ್ಯವನ್ನ ನಾವು ಒಂದು ಸ್ವತಂತ್ರಗೊಳಿಸಿ ಆಗಿದೆ. ವಿದೇಶದಿಂದ ಆಮದು ಮಾಡಿ ತರಿಸುವಂತಹ ಯಾವ ಶಸ್ತ್ರ ಅಥವಾ ಸೈನಿಕ ಉಪಕರಣಗಳಿಗೆ ನಾವು ಅವಲಂಬಿತವಾಗಿಲ್ಲ. ಇವತ್ತು ನಾವು ಸ್ವಾವಲಂಬಿಗಳಾಗಿದ್ದೇವೆ, ನಾವು ಸ್ವದೇಶಿಗಳಾಗಿದ್ದೇವೆ. ಆ ಕಾರಣದಿಂದಾಗಿ ಸೈನ್ಯಕ್ಕೆ ಒಂದು ನೈತಿಕ ಬಲ ಬಂದಿದೆ. ನಾವು ಭಾರತ ಇವತ್ತು ಹೇಗೆ ಯಶಸ್ವಿಯಾಗಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮಾಡಿದೆ ಅನ್ನೋದನ್ನ ನೋಡಿದ್ದೇವೆ. ಭಾರತ ನಮ್ಮ ಆ ಸೈನಿಕ ಕಾರ್ಯಾಚರಣೆಯ ಕಾರಣದಿಂದಾಗಿ ಪಾಕಿಸ್ತಾನ ಜಗತ್ತಿನೆಲ್ಲೆಡೆಯಲ್ಲಿ ಹಿರಿಯಣ್ಣನಂತಿರುವಂತವರು ಎಲ್ಲರ ಕಾಲನ್ನ ಹಿಡಿದಿದ್ದಷ್ಟೇ ಅಲ್ಲ, ನಮ್ಮ ದೇಶದ ಸೈನಿಕರ ಕಾಲನ್ನ ಹಿಡಿದು ನಾವು ಮಾತುಕತೆಗೆ ಒಪ್ಪಂದ ಇದ್ದೇವೆ ಅನ್ನುವಂತ ಮಾತನ್ನ ಹೇಳಿರೋದ್ರಿಂದಾಗಿ ಭಾರತ ಆ ಮಾತುಕತೆಗೆ ಮುಂದಾಗಿರೋದನ್ನ ನೋಡ್ತಾ ಇದ್ದೇವೆ.
ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿ ನೇತೃತ್ವದ ಕೇಂದ್ರ ಸರ್ಕಾರ ನಮ್ಮ ಸೈನಿಕರಿಗೆ ಮುಕ್ತವಾದ ಅವಕಾಶವನ್ನು ಕೊಟ್ಟು ಆಪರೇಷನ್ ಸಿಂಧೂರದ ಮೂಲಕ ಈ 26 ಜನ ಭಾರತೀಯ ಪ್ರಜೆಗಳನ್ನ ಹತ್ಯೆ ಮಾಡಿದಂತಹ ಉಗ್ರರನ್ನ, ಪಾಕಿಸ್ತಾನಿ ಉಗ್ರರನ್ನ ಸದೆಬಡಿಯಬೇಕೆಂದು ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿ ಆಪರೇಷನ್ ಸಿಂಧೂರವನ್ನು ಯಶಸ್ವಿಗೊಳಿಸಿದ ನಮ್ಮ ಎಲ್ಲ ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆಯ ಎಲ್ಲ ಸೈನಿಕರುಗಳಿಗೆ ಧನ್ಯವಾದವನ್ನು ಸಮರ್ಪಿಸಬೇಕು. ಹಾಗೂ ಈ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದವನ್ನು ಸಮರ್ಪಿಸಬೇಕು ಅಂತ ಹೇಳಿ ಇವತ್ತು ಇಡೀ ದೇಶದ ನಾಗರಿಕರು ಇಡೀ ದೇಶಾದ್ಯಂತ ಸೈನಿಕರಿಗೆ ಧನ್ಯವಾದ ಹೇಳುವಂತಹ ಒಂದು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಈ ತಿರಂಗ ಯಾತ್ರೆ ಕುಮಟಾದಲ್ಲಿ ನಡೀತಾ ಇದೆ.
ಮಳೆಯನ್ನು ಲೆಕ್ಕಿಸದೆ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡ ಮಾಜಿ ಸೈನಿಕರು, ಬಿಜೆಪಿಗರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು, ಸಾರ್ವಜನಿಕರು ರಾಷ್ಟ್ರಧ್ವಜವನ್ನು ಹಿಡಿದುಕೊಂಡು ಮೆರವಣಿಗೆಯಲ್ಲಿ ಸಾಗುತ್ತಾ ಭಾರತೀಯ ಸೇನೆಗೆ ಜೈಕಾರ ಕೂಗುವ ಮೂಲಕ ಸೈನಿಕರಿಗೆ ಗೌರವ ಸಲ್ಲಿಸಿದರು. ಈ ಯಾತ್ರೆಯಲ್ಲಿ ಬಿಜೆಪಿ ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಶಾಸಕ ಸುನೀಲ್ ಹೆಗಡೆ, ಕುಮಟಾ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಮಾಜಿ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಬಿಜೆಪಿ ಮುಖಂಡರಾದ ಶಿವಾನಂದ್ ಹೆಗಡೆ ಕಡ್ತೋಕ, ಎಂಜಿ ಭಟ್, ಗಜಾನನ್ ಪೈ, ಮಂಜುನಾಥ್ ಪಟಗಾರ್, ಪ್ರಶಾಂತ್ ನಾಯ್ಕ್, ವಿಶ್ವನಾಥ್ ನಾಯ್ಕ್, ಗಜಾನನ್ ಗುನ್ಗಾ, ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್, ಉಪಾಧ್ಯಕ್ಷ ಮಹೇಶ್ ನಾಯ್ಕ್ ಹೊನ್ನಳ್ಳಿ, ಚೇರ್ಮನ್ ಸೂರ್ಯಕಾಂತ ಗೌಡ, ಸದಸ್ಯರಾದ ಸಂತೋಷ್ ನಾಯ್ಕ್, ಪ್ರಮುಖರಾದ ಗಣೇಶ್ ಅಂಬಿಗ ಇತರರು ಇದ್ದರು. Canara Plus News, Kumta.